ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಎರಡು ಶುಭ ಸಮಾಚಾರಗಳನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಪ್ಪಾ ಅಂದ್ರೆ, ಮೊದಲನೆಯದು, ಪ್ರತಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಹಾಗಾಗಿ ಈ ವಿಡಿಯೋ ಕೆಳಗಡೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಲಕ್ಕಿ ಡ್ರಾದಲ್ಲಿ ಹಾಕಿ 10 ಜನರಿಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ವೀಕ್ಷಕರಿಗೆ ಮೊಬೈಲ್ ಫೋನ್, ಇನ್ನುಳಿದ 9ರಿಂದ 10 ವೀಕ್ಷಕರಿಗೆ ಅತೀ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಹೋಗುತ್ತೆ. ನೀವು ಕೂಡ ಆ ಅದೃಷ್ಟಶಾಲಿ ವೀಕ್ಷಕರಲ್ಲಿ ಒಬ್ಬರಾಗಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನ ಒತ್ತಿ, ಹಾಗೆ ವಿಡಿಯೋವನ್ನ ಪೂರ್ತಿ ನೋಡಿ ನಿಮ್ಮ ಸ್ನೇಹಿತರು, ಸಂಬಂಧಿಕರು, ನೆರೆಹೊರೆಯವರು ಎಲ್ರಿಗೂ ಸ್ನೇಹಿತರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ವಿಡಿಯೋ. ವೀಕ್ಷಕರೇ, ಪ್ರತಿದಿನ ನಾನು ಹೇಳ್ತಾ ಇರ್ತೀನಿ, ಏನಪ್ಪಾ ಅಂತಂದ್ರೆ ಮನುಷ್ಯನಿಗೆ ಕಷ್ಟ ಬರುವುದು ಸಹಜ. ಕಷ್ಟದ ಹಿಂದೆ ಸುಖ, ಕತ್ತಲೆಯ ಹಿಂದೆ ಬೆಳಕಿದ್ದೇ ಇರುತ್ತೆ. ಎದೆಗುಂದೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು, ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬಹುದು ಎನ್ನುವುದರ ಬಗ್ಗೆ ಪ್ರತಿದಿನ 7:30ಕ್ಕೆ ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀನಿ. ಅದೇ ರೀತಿ ಕಷ್ಟ ಬಂದಿದೆ ಅಂತ ಎದೆಗುಂದೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡಿಸೋಣ. ಗೆಲುವು ನಿಮ್ಮದೇ. ಏಳಿ ಎದ್ದೇಳಿ ಜೀವನದ ಒಂದು ಕಷ್ಟವನ್ನ ಹೊಡೆದುರುಳಿಸಿ ಒಂದು ಸಾಧನೆ, ಯಶಸ್ಸು, ಸಂತೋಷದ ಒಂದು ಜೀವನಕ್ಕೆ ಮುಂದಾಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಟಾಪಿಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಿಮಗೆ ಸಂಬಳ ಬಂತು ಅಂದ ತಕ್ಷಣ ನೀವೇನ್ ಮಾಡಬೇಕು? ಅಟ್ಲೀಸ್ಟ್ ಸ್ವಲ್ಪ ಹಣವನ್ನ ತೆಗೆದುಬಿಟ್ಟು ನಾನು ಹೇಳುವಂತ ಪದಾರ್ಥದ ಮೇಲೆ ಇಟ್ಟರೆ ನಿಮಗೆ ತಿಂಗಳಿನಿಂದ ತಿಂಗಳಿಗೆ, ತಿಂಗಳಿನಿಂದ ತಿಂಗಳಿಗೆ, ತಿಂಗಳಿನಿಂದ ತಿಂಗಳಿಗೆ ಜಾಸ್ತಿ ಹಣ ಕೈಯಲ್ಲಿ ಉಳಿತಾ ಬರುತ್ತೆ. ನಿಮ್ಮ ಹಣಕಾಸಿನ ಕನಸು ನನಸಾಗ್ತಾ ಬರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಅದರ ಜೊತೆಗೆ ನೋಡಲಿಕ್ಕೆ ಸರಳ ಸುಲಭ ಅನ್ಸಿದ್ರು ಕೂಡ ಸನಾತನ ಧರ್ಮದಲ್ಲಿರುವಂತಹ, ನಮ್ಮ ಹೆಮ್ಮೆಯ ಹಿಂದೂ ಧರ್ಮದಲ್ಲಿರುವಂತಹ ಋಷಿಮುನಿಗಳಿಂದ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ, ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಹೇಳಲ್ಪಟ್ಟಿರುವಂತಹ ಈ ಅಪರೂಪದ ರೆಮಿಡಿಗಳನ್ನ ಮಾಡದೇ ಇರೋದು ಬೇಡ. ತುಂಬಾ ಪವರ್ಫುಲ್ ರೆಮಿಡಿಗಳಿದು. ಏನಪ್ಪಾ ಮಾಡಬೇಕು ಅಂದ್ರೆ, ತಿಂಗಳ ಸಂಬಳ ಬಂದ ತಕ್ಷಣ ಅಟ್ಲೀಸ್ಟ್ ಒಂದು 100 ರೂಪಾಯಿ ನೀವು ಆ ಸಂಬಳದ ಹಣದಿಂದ ತೆಗೆದುಕೊಳ್ಳಿ. ಸಾಕಷ್ಟು ಜನ ಪ್ರಶ್ನೆ ಕೇಳ್ತಾರೆ, ಗುರುಗಳೇ ನಮಗೆ ಸಂಬಳದ ಹಣ ಬಂದ ತಕ್ಷಣ ಅದು EMI ಕಟ್ಟಾಗುತ್ತೆ ಹೇಗೆ ಅಂತ. ತೊಂದರೆ ಇಲ್ಲ, ನೀವು ATM ಅಲ್ಲಿ ಕೂಡ ಕೇವಲ ಒಂದು 100, 500 ಶಾಸ್ತ್ರಕ್ಕೆ ಅದನ್ನ ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡಿಕೊಂಡು ಈಗ ನಾನು ಹೇಳುವಂತ ವಸ್ತುವಿನ ಮೇಲೆ ಇಡಬೇಕು. ಇಟ್ಟು ಒಂದು ಕ್ರಮ ಇದೆ, ಹೇಳ್ತೀನಿ. ಅಕಸ್ಮಾತ್ ನಾವು ವ್ಯಾಪಾರಸ್ಥರಾಗಿದ್ರೆ, ನಮಗೆ ಡೈಲಿ ಡೈಲಿ ಹಣ ಬರ್ತಾ ಇದ್ರೆ ಅಂತಹ ಕೆಲವೊಂದು ವೃತ್ತಿಗಳಿವೆ, ನಾವೇನ್ ಮಾಡಬೇಕು ಅನ್ನುವ ಪ್ರಶ್ನೆ ಅವರಿಗೆ ಬರುತ್ತೆ. ಅವ್ರಿಗೂ ಒಂದು ಉಪಾಯ ಹೇಳ್ಕೊಡ್ತೀನಿ. ನೀವೇನ್ ಮಾಡಬೇಕು ಅಂದ್ರೆ, ನೀವು ವ್ಯಾಪಾರಸ್ಥರಾಗಿದ್ದರೆ, ನಿಮಗೆ ಪ್ರತಿದಿನ ಹಣದ ಹರಿವು ಇದ್ದರೆ, ನೀವು ತಿಂಗಳಿನ ಯಾವುದಾದ್ರೂ ಒಂದು ನಿಶ್ಚಿತವಾದಂಥ ಡೇಟನ್ನು ಫಿಕ್ಸ್ ಮಾಡ್ಕೊಳ್ಳಿ. ಈಗ ನೌಕರಸ್ಥರಾಗಿದ್ದರೆ ಅವರಿಗೆ ಸರಿಸುಮಾರು 31ನೇ ತಾರೀಕಿನಂದನೇ ಕೆಲವೊಂದು ಕಂಪನಿಗಳಲ್ಲಿ 31st payment ಮಾಡ್ತಾರೆ, ಕೆಲವೊಂದಕ್ಕೆ ಫಸ್ಟು, ಸೆಕೆಂಡು, ಇನ್ನು ಕೆಲವು ಕಂಪನಿಗಳಲ್ಲಿ 5th pay ಮಾಡ್ತಾರೆ, ಇನ್ನು ಕೆಲವು ಕಂಪನಿಗಳಲ್ಲಿ ಅವರ ಅನುಕೂಲ ನೋಡಿಕೊಂಡು 5ರಿಂದ 10ರೊಳಗಡೆ ಪೇಮೆಂಟ್ ಮಾಡುವಂತಹ ವ್ಯವಸ್ಥೆ ಸರ್ವೇ ಸಾಮಾನ್ಯವಾಗಿದೆ. ನಿಮ್ಮ ಪೇಮೆಂಟಿನ ಡೇಟ್ ನಿಮಗೆ ಗೊತ್ತಿರುತ್ತೆ, ಯಾವ ದಿನಾಂಕಕ್ಕೆ ಸಂಬಳ ಬರುತ್ತೆ ಅನ್ನುವಂಥದ್ದು. ಆ ದಿನಾಂಕಕ್ಕೆ ಪೇಮೆಂಟ್ ಬಂದ ತಕ್ಷಣ ನೀವು ATM ಇಂದ ಒಂದು 100, 500 ಡ್ರಾ ಮಾಡಿಕೊಂಡು ಮನೆಗೆ ಬನ್ನಿ. ಮನೆಗೆ ಬಂದು ಏನಪ್ಪ ಮಾಡಬೇಕು ಅಂತಂದ್ರೆ, ಒಂದು ಗಾಜಿನ ಬಟ್ಟಲಲ್ಲಿ ಹರಳುಪ್ಪು, ಸಮುದ್ರ ಉಪ್ಪು, ಕ್ರಿಸ್ಟಲ್ salt, ಬಿಳಿಯ ಉಪ್ಪನ್ನ ತಗೋಬೇಕು. ಪುಡಿ ಉಪ್ಪಾಗಬಾರ್ದು, ಹರಳುಪ್ಪಾಗಬೇಕು. ಗಾಜಿನ ಬಟ್ಲಲ್ಲೇ ತಗೋಬೇಕು, ಬೇರೆ ಬಟ್ಲು ಬೇಡ. ಈ ರೀತಿಯಾಗಿ ತಗೊಂಡು ಸಮಯ ಯಾವುದೇ ಆಗಿರ್ಲಿ, ನೀವು ಅವತ್ತು ಸಂಬಳ ಬಂತು ಅಂದ್ರೆ ಮನೆಗೆ ವಾಪಸ್ ಸಂಜೆ ಬರಬೇಕಾದ್ರೆ ತಂದು ಬಿಡಿ, ಒಂದು 100 ಅಥವಾ 500 ತಂದು ಬಿಡಿ. ಅಕಸ್ಮಾತ್ ಆಗ್ಲಿಲ್ಲ, ಮರ್ತ್ವಿ ಅಂತಂದ್ರೆ ನೆಕ್ಸ್ಟ್ ಡೇ ಮಾಡ್ಕೊಳ್ಳಿ. ಇದನ್ನ ನೀವು ಸಾಯಂಕಾಲ ಬಂದ್ರೆ ಕೈಕಾಲು ಮುಖ ತೊಳ್ಕೊಂಡು ದೇವರ ಮುಂದೆ ದೀಪ ಬೆಳಗಿಸಿರ್ತಾರೆ. ಈ ಗಾಜಿನ ಬಟ್ಲು ತಗೊಂಡು ಅದರಲ್ಲಿ ಉಪ್ಪು ಹಾಕ್ಬಿಟ್ಟು, ಈಗ ನಾನು ಡೆಮೋಗೆ ಅಂತ 10 ರೂಪಾಯಿ ತೋರಿಸ್ತಾ ಇದ್ದೀನಿ, ನೀವು ಎಷ್ಟಾದ್ರೂ ತಗೋಬಹುದು. ಸಂಬಳದಿಂದ ಬಂದ ಹಣ ಅಥವಾ ವ್ಯಾಪಾರಸ್ಥರಾಗಿದ್ರೆ ನೀವು ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ. ಪ್ರತಿ ತಿಂಗಳಿನ 1, 5, 10 ಯಾವ ಡೇಟ್ ಫಿಕ್ಸ್ ಮಾಡ್ಕೊಂಡು ಆ ಡೇಟಿಗೆ ನೀವು ಮಾಡ್ಕೊಳ್ಳಿ. ಇನ್ನು ಸಂಬಳದಾರರಿಗಂತೂ ನೌಕರದಾರರಿಗೆ ಒಂದು ಫಿಕ್ಸ್ಡ್ ಡೇಟಲ್ಲಿ ಪೇಮೆಂಟ್ ಬರ್ತಾ ಇರುತ್ತೆ ಸ್ಯಾಲ್ರಿ, ನೀವು ಆ ಡೇಟಲ್ಲಿ ಮಾಡ್ಕೊಳ್ಳಿ. ಉಪ್ಪು ತಗೊಳ್ಳಿ ಗಾಜಿನ ಬಟ್ಲಲ್ಲಿ. ಇದನ್ನ ನೀವು ಎಷ್ಟು ಹಣ ತಗೊಂಡಿದ್ದೀರಿ ಕರೆನ್ಸಿ ಅನ್ನೋದು ನಿಮಗೆ ಬಿಟ್ಟಿದ್ದು. 500 ತಗೊಳ್ಳಿ ಅಥವಾ 200 ತಗೊಳ್ಳಿ, 50 ತಗೊಳ್ಳಿ, 10 ರೂಪಾಯಿ ತಗೊಳ್ಳಿ, ಅದು ನಿಮ್ಮ ಸಂಬಳದ ಹಣ ಆಗಿರಬೇಕು, ನಿಮ್ಮ ವ್ಯಾಪಾರದಿಂದ ಬಂದಂತ ಹಣ ಆಗಿರಬೇಕು. ಅದನ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ದೇವರ ಮನೆಯಲ್ಲಿ ಈ ಉಪ್ಪಿನ ಬಟ್ಲನ್ನ ಇಟ್ಟು ಅದರ ಮೇಲೆ ಈ ರೀತಿಯಾಗಿ ನೋಟನ್ನ ಇಟ್ಟು ಬಿಡಬೇಕು. ನೋಡಿ, ನೋಡ್ಕೊಳ್ಳಿ, ಈ ರೀತಿಯಾಗಿ ನೋಟು ಕೆಳಗಡೆ ಬೀಳಬಾರ್ದು, ಅದನ್ನ ಆ ಥರ ಉಪ್ಪಿನ ಮೇಲೆ ಇಟ್ಬಿಡಿ. ಈ ರೀತಿಯಾಗಿ ಮಾತಿ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇದು 24 ಗಂಟೆ ಇರಬೇಕು. ಇವತ್ತು ರಾತ್ರಿ 7 ಗಂಟೆಗೆ ಇಟ್ಟರೆ ನೀವು ಅದನ್ನು ತೆಗೆಯುವಂಥದ್ದು ನಾಳೆ ರಾತ್ರಿ 7 ಗಂಟೆಗೆ. ಇಲ್ಲ ಬೆಳಗ್ಗೆ ಸ್ನಾನ ಮಾಡಿ 7 ಗಂಟೆಗೆ ಇಟ್ಟೆ, ನಾಡಿದ್ದು ಬೆಳಗ್ಗೆ 7 ಗಂಟೆಗೆ ತೆಗೀರಿ. ಇದನ್ನ ಇಟ್ಟು ನೀವು ಮಾತೆ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಏನಪ್ಪಾ ಅಂದ್ರೆ, ಅಮ್ಮ ಮಾತೆ ಮಹಾಲಕ್ಷ್ಮಿ, ಉಪ್ಪು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ, ಹಣ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ನಾನು ಕಷ್ಟಪಟ್ಟು ನ್ಯಾಯಯುತವಾಗಿ ದುಡಿದಂತ ಹಣವನ್ನ ಈ ಉಪ್ಪಿನ ಮೇಲೆ ಇಟ್ಟು ನಿನ್ನ ಒಂದು ಸ್ಥಾನದಲ್ಲಿ ಇಟ್ಟಿದ್ದೀನಿ, ಪೂಜಾಗೃಹದಲ್ಲಿ ಇಟ್ಟಿದ್ದೀನಿ, ನಿನ್ನ ಸಮ್ಮುಖದಲ್ಲಿ ಇಟ್ಟಿದ್ದೀನಿ. ನನ್ನ ದುಡಿಮೆಗೆ, ನನ್ನ ಹಣಕ್ಕೆ, ನನ್ನ ಆದಾಯಕ್ಕೆ ಯಾರಾದರೂ ಕೆಟ್ಟ ಕಣ್ಣು ದೃಷ್ಟಿ ಬೀರಿದ್ರೆ, ಲಕ್ಷ್ಮೀ ದಿಗ್ಬಂಧನ ಮಾಡಿಸಿದ್ರೆ, ಇವರು ಏಳಿಗೆ ಆಗ್ಬಾರ್ದು ಅಂತ ಏನಾದ್ರೂ ಕೆಟ್ಟದ್ದನ್ನ ಮಾಡಿಸಿದ್ರೆ, ಇವರಿಗೆ ಹಣದ ಹರಿವು ಆಗ್ಬಾರ್ದು, ಹಣ ಬರಬಾರ್ದು ಅಂತ ಮಾಡಿಸಿದ್ರೆ, ಅಂತ ಎಲ್ಲ ಕೆಟ್ಟ ಕಣ್ಣು ದೃಷ್ಟಿಯನ್ನ ತೆಗೆದುಬಿಟ್ಟು ಈ ಉಪ್ಪಿಗೆ ಕಳಿಸು. ನನಗೆ ತಿಂಗಳಿಂದ ತಿಂಗಳಿಗೆ ತಿಂಗಳಿಂದ ತಿಂಗಳಿಗೆ ಆದಾಯ ಜಾಸ್ತಿ ಮಾಡಿಕೊಡೋ ತರ ಒಂದು ಆಶೀರ್ವಾದ ಮಾಡು, ನಾನು ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ತಯಾರಿದ್ದೀನಿ ಅಂತ ಅಫರ್ಮೇಶನ್ ಮಾಡಿಕೊಂಡು ಮನಸ್ಸಲ್ಲಿ ಶ್ರೀಂ ಶ್ರೀಂ ಎನ್ನುವ ಬೀಜ ಮಂತ್ರ, ಶ್ರೀಂ ಶ್ರೀಂ ಅದನ್ನ ಬಾಯ್ಬಿಟ್ಟು ಓಪನ್ ಆಗಿ ಹೇಳಬಾರ್ದು, ಅದನ್ನ ಮನಸ್ಸಲ್ಲೇ ಹೇಳ್ಕೋಬೇಕು. ಶ್ರೀಂ ಎನ್ನುವ ಬೀಜ ಮಂತ್ರ 108 ಸಲ ಹೇಳ್ಬಿಟ್ಟು ನೀವು ಅಲ್ಲಿಂದ ಎದ್ದು ನಿಮ್ಮ ಕೆಲಸದಲ್ಲಿ ತೊಡಕೊಳ್ಳಿ. 24 ಗಂಟೆ ಆದಮೇಲೆ ನೀವು ಸಂಬಳದ ಹಣ ಏನು ಉಪ್ಪಿನ ಮೇಲೆ ಇಟ್ಟಿರ್ತೀರಿ ಅದನ್ನ ತೆಗೆದುಬಿಟ್ಟು, ಆ ತೆಗಿಬೇಕಾದ್ರೆ ನೀವು ಸ್ನಾನ ಮಾಡಿನೇ ತೆಗಿಬೇಕು, ಅಥವಾ ಸ್ನಾನ ಮಾಡಿದ್ರೆ ನೀವು ಸಾಯಂಕಾಲ ಮನೆಗೆ ಬಂದ ಮೇಲೆ ಕೈಕಾಲು ಮುಖ ತೊಳ್ಕೊಂಡಾದ್ರೂ ತೆಗಿಬೇಕು. ತೆಗೆದ್ಬಿಟ್ಟು ಈ ಹಣವನ್ನ ನೀವು ಹಣ ಇಡುವಂತ ತಿಜೋರಿಯಲ್ಲಿ ಇಟ್ಬಿಡಿ, ಇದನ್ನ ಖರ್ಚು ಮಾಡಬಾರ್ದು. ಯಾಕೆಂದ್ರೆ ಇದೇ ನಿಮಗೆ ಹಣವನ್ನ ಎಳೆಯುವಂತಹ ಮ್ಯಾಗ್ನೆಟ್ ಆಗಿ ಪರಿವರ್ತನೆ ಆಗುತ್ತೆ ಈ ಉಪ್ಪಿನ ಮೇಲೆ ಇಟ್ಟಿದ್ದು. ತದನಂತರ ಏನ್ ಮಾಡ್ಬೇಕು ಅಂದ್ರೆ, ಈ ಉಪ್ಪನ್ನ ನಿಮ್ಮ ಅಡುಗೆ ಮನೆಯ ಸಿಂಕಲ್ಲಿ ಕರಗಿಸಿ ಬಿಟ್ಟುಬಿಡಿ, ನೀರು ಬಿಟ್ಟುಬಿಡಿ ಅದ್ರ ಮೇಲೆ. ಕಣ್ಣು ದೃಷ್ಟಿ ಆಗಿದೆ ಅಂದ್ರೆ ಉಪ್ಪು ಬೇಗ ಕರಗುತ್ತೆ, ಪಟ್ಟಂತ ಕರಗುತ್ತೆ ಕಣ್ಣು ದೃಷ್ಟಿ ಆಗುತ್ತೆ ಅಂದ್ರೆ. ಆಗಿಲ್ಲ ಅಂದ್ರೆ ಅದು ನಿಧಾನಕ್ಕೆ ಕರಗುತ್ತೆ. ನೆಕ್ಸ್ಟ್ ಮಂತ್ಗೆ ಅದು ನಿಧಾನಗತಿಯಲ್ಲಿ ಕರಗ್ತಾ ಬರುತ್ತೆ. ಅಂದ್ರೆ ಒಂದು ತಿಂಗಳಿಂದ ಒಂದು ತಿಂಗಳಿಗೆ ಆ ನೆಗೆಟಿವಿಟಿ, ನೆಗೆಟಿವ್ ಎನರ್ಜಿ, ಕಣ್ಣದೃಷ್ಟಿ ಎಲ್ಲ ಹೋಯ್ತು ಅಂತ ಅರ್ಥ. ಅದು ನೇರವಾಗಿ ನಿಮ್ಮ ಒಂದು ತಿಜೋರಿ ಹಣ ಇಡುವಂತ ಬೀರುವಿನಲ್ಲಿ ನೋಟ್ ಇಟ್ಟಿದ್ದೀರಿ, ಈ ಹಣ ಮತ್ತೆ ಆ ಸ್ಯಾಲ್ರಿ ಆದ ತಕ್ಷಣ ಏನು ಹಣ ಕೈಗೆ ಬರುತ್ತೆ ಅದು ಪಟ್ಟಂತ ಖರ್ಚಾಗ್ಬಿಡುತ್ತೆ. ಮತ್ತೆ ತಿಂಗಳ ಕೊನೆಗೆ ನಾವು ಸಾಲ ಮಾಡುವಂತ ಪರಿಸ್ಥಿತಿಯಲ್ಲಿ ಇರ್ತೀವಿ. ಇಂತಹ ದುಸ್ಥಿತಿಯಿಂದ ಹೊರಗಡೆ ತಂದು ನಿಮ್ಮ ಹಣ ನಿಮ್ಮ ಕೈಯಲ್ಲಿ ಉಳಿಯೋ ತರ ಮಾಡುತ್ತೆ.
ಅಟ್ಲೀಸ್ಟ್ ನಮ್ಮ ಕೈಯಲ್ಲಿ ಏನೂ ಹಣ ಉಳಿತಾ ಇಲ್ಲ, ಸಾಲ ಮಾಡೋ ಪರಿಸ್ಥಿತಿ ಇದೆ ತಿಂಗಳ ಕೊನೆಗೆ ಅಂದ್ರೆ ಒಂದು 500 ಉಳಿಯುತ್ತೆ ಈ ತಿಂಗಳಿಗೆ, ಮುಂದಿನ ತಿಂಗಳಿಗೆ 1000 ಉಳಿಯುತ್ತೆ, ಅದರ ಮುಂದಿನ ತಿಂಗಳಿಗೆ 2000, ಅದರ ಮುಂದಿನ ತಿಂಗಳಿಗೆ 5000, ಈ ತರ ತಿಂಗಳಿಂದ ತಿಂಗಳಿಗೆ ನಿಮ್ಮ ಕೈಯಲ್ಲೇ ಹಣ ಉಳಿತಾ ಬರುತ್ತೆ. ಅಷ್ಟು ಅದ್ಭುತವಾದ remedy, tested and tried remedy. ಇದನ್ನ ನಾನು ಒಂದು ವರ್ಷದ ಹಿಂದೆ ನಮ್ಮ ವೀಕ್ಷಕರಿಗೆ ಹೇಳಿದ್ದೆ. ಇದನ್ನ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಮಾಡಿಕೊಂಡು ಒಳಿತನ ಕಂಡಿದ್ದಾರೆ. ಹೊಸ ವೀಕ್ಷಕರು ರಿಕ್ವೆಸ್ಟ್ ಮಾಡಿದ್ರು, ಇದನ್ನ ಇನ್ನೊಂದ್ಸಲ ಹೇಳಿ ನಮಗೂ ಗೊತ್ತಾಗ್ಲಿ, ಡಿಟೇಲ್ಡ್ ಆಗಿ ಇದನ್ನ ಎಕ್ಸ್ಪ್ಲೈನ್ ಮಾಡಿ ಎಂದದಕ್ಕೆ ಮತ್ತೆ ಇದನ್ನ ಹೇಳಬೇಕಾಯ್ತು. ಹೊಸ ವೀಕ್ಷಕರು, ಹಳೆ ವೀಕ್ಷಕರು ಎಲ್ಲರೂ ಇದರ ಲಾಭ ತಗೊಳ್ಳಿ. ಇನ್ನೊಬ್ಬರಿಗೆ ನಾವು ಸಾಲಕ್ಕೆ ಕೈ ಚಾಚೋದಕ್ಕಿಂತ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಖರ್ಚೇ ಇಲ್ಲದ ರೆಮಿಡಿ ಮಾಡಿಕೊಂಡು ನಾವು ಯಾಕೆ ಹಣವನ್ನು ಉಳಿಸ್ಕೊಂಡು ಸಶಕ್ತರಾಗಬಾರ್ದು? ನಾವೇ ಯಾಕೆ ಹಣ ಉಳಿಸ್ಕೊಂಡು ಸದೃಢರಾಗಬಾರ್ದು? ಇದಕ್ಕೆ ಮಾಡುವ ಖರ್ಚೇನು? ಝೀರೋ. 1 ರೂಪಾಯಿನೂ ಖರ್ಚು ಮಾಡಲಿಲ್ಲ. ಮನೆಯಲ್ಲೇ ಹರಳುಪ್ಪು ಸಿಗುತ್ತೆ ಅಡುಗೆಗೆ, ಮಾಡ್ಕೊಳ್ಳಿ, ಇದರಿಂದ ಅಭಿವೃದ್ಧಿ ಕಾಣ್ರಿ ಅಂತ ಹೇಳ್ತಾ, ನಿಮ್ಮ ಎಷ್ಟೋ ಜನ ಸ್ನೇಹಿತರು, ಸಂಬಂಧಿಕರು, ನೆರೆಹೊರೆಯವರು ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಕೈಯಲ್ಲಿ ಹಣ ಉಳಿತಾ ಇಲ್ಲ ಎನ್ನುವ ಕಂಪ್ಲೇಂಟ್ ನಲ್ಲಿ ಇರ್ತಾರೆ, ಪಾಪ ಹತಾಶರಾಗಿರ್ತಾರೆ. ಅವ್ರಿಗೂ ಈ ವಿಡಿಯೋ ಕಳಿಸಿ, ಅವರು ನೋಡ್ಕೊಂಡು ಫ್ರೀ ಆಗಿ ನಿಮ್ ತರ ಈ ರೆಮಿಡಿ ಮಾಡ್ಕೊಂಡು ಅವ್ರ ಕೈಯಲ್ಲೂ ಹಣ ಉಳಿಲಿ, ನಿಮಗೂ ಅವರು thanks ಹೇಳ್ತಾರೆ. ಇನ್ನೊಬ್ಬರಿಗೆ ನೀವು ಸಹಾಯ ಮಾಡ್ದಂಗಾಗತ್ತೆ, ಅವರ ಮುಖದಲ್ಲಿ ಮಂದಹಾಸ ಮೂಡಿಸ್ದಂಗಾಗತ್ತೆ, ಅವರಿಗೆ ಕೈಯಲ್ಲಿ ಹಣ ಉಳಿತು ಅಂದ್ರೆ ನಿಮ್ಗೆ ಲಕ್ಷ ಕೋಟಿ thanks ಹೇಳ್ತಾರೆ. ಆ ಪುಣ್ಯದಲ್ಲಿ ನೀವು ಭಾಗಿಯಾಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನ ನಮ್ಮ ತಂಡ ಆರಂಭ ಮಾಡಿದೆ ವೀಕ್ಷಕರೇ. ಎಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಸಿಗುತ್ತೆ. ಚಾನಲ್ ಲಿಸ್ಟ್ ಅಲ್ಲಿ ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಯಾವುದೇ ರೀತಿಯ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡಿಗೆ ಮಾಡ್ತಾರೆ. ಆ ಚಾನಲ್ ಅನ್ನ ನೋಡಿ, ರೆಸಿಪಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದ್ರೆ ಪ್ರಸಾರ ಪ್ರಚಾರ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹೇಳಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಅತ್ಯಂತ ರಹಸ್ಯ ರೆಮಿಡಿ, ಆದರೆ ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ಸರಳ ಸುಲಭ ರೆಮಿಡಿ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಖರ್ಚು ಮಾಡಬೇಡಿ, 1 ರೂಪಾಯಿನೂ ಖರ್ಚು ಮಾಡಬೇಡಿ, ಫ್ರೀ ರೆಮಿಡಿ ಹೇಳ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.